ಪ್ರತಿದಿನ ದೇವರ ವಾಕ್ಯ.
ಯೋಬನು 42ನೇ ಅಧ್ಯಾಯ 12ನೆಯ ವಾಕ್ಯ. ಯೆಹೋವನು ಯೋಬನ ಮೊದಲಿನ ಸ್ಥಿತಿಗಿಂತಲೂ ಅವನ ಕಡೆಯ ಸ್ಥಿತಿಯನ್ನು ಹೀಗೆ ಹೆಚ್ಚಾಗಿ ಆಶೀರ್ವದಿಸಿದನು. ಈ ವಾಕ್ಯದಲ್ಲಿ ಯೋಬನು ತನ್ನ ಶೋಧನೆ ಕಾಲವನ್ನು ಜಯಿಸಿ ಹೊರಬಂದಾಗ ಅವನ ವಿಷಯವಾಗಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಯೆಹೋವನು ಯೋಬನ ಮೊದಲನೆಯ ಸ್ಥಿತಿಗಿಂತಲೂ ಅವನ ಕಡೆಯ ಸ್ಥಿತಿಯನ್ನು ಹೀಗೆ ಹೆಚ್ಚಾಗಿ ಆಶೀರ್ವದಿಸಿದನು ಎಂಬುದಾಗಿ. ಅಂದರೆ ಮೊದಲಿಗಿಂತ ಹೆಚ್ಚಿನ ಆಶೀರ್ವಾದ ಎಂಬುದಾಗಿ ಹೇಳುವಾಗ ಅದರ ಮಧ್ಯದಲ್ಲಿ ಅವನು ಶೋಧನೆಯ ಕಾಲವನ್ನು ಹಾದು ಹೋದನು. ಎಲ್ಲ ಇದ್ದಂಥ, ಎಲ್ಲ ಸಮೃದ್ಧಿಯಾಗಿದ್ದಂಥ, ನೀತಿವಂತನಾಗಿದ್ದಂಥ ಯೋಬನು ಸೈತಾನ್ನಿಂದ ಶೋಧಿಸಲ್ಪಡುವವನಾಗಿ ತನಗಿದ್ದಂಥ ಎಲ್ಲವನ್ನೂ ಕೂಡ ಕಳೆದುಕೊಂಡು, ಶರೀರದ ಆರೋಗ್ಯವನ್ನು ಕೂಡ ನಷ್ಟಪಡಿಸಿಕೊಂಡು, ಇದ್ದಂಥ 10 ಮಕ್ಕಳನ್ನು ಕಳೆದುಕೊಂಡು, ಕೊನೆಗೆ ಜೊತೆಗಿದ್ದವರೆಲ್ಲರೂ ಕೂಡ ಅವನನ್ನ ದೂಷಿಸುವಂತ, ನಿಂದಿಸುವಂತ ಮಾತುಗಳನ್ನು ಆಡುವಾಗ ಅದೆಲ್ಲವನ್ನು ತಾಳ್ಮೆಯಿಂದ ಸಹಿಸಿಕೊಂಡು ದೇವರಿಗೋಸ್ಕರ, ದೇವರ ಚಿತ್ತಕ್ಕೋಸ್ಕರ, ದೇವರ ಕಾರ್ಯಗಳಿಗೋಸ್ಕರ ನೀತಿವಂತಿಕೆಯನ್ನ ಕಾದುಕೊಂಡು ಜೀವಿಸಿದಂತ ಯೋಬನ ವಿಷಯವಾಗಿ ದೇವರು ಅನ್ಯಾಯಸ್ಥನಾಗಿರದೆ ಅವನು ಸಹಿಸಿಕೊಂಡದಕ್ಕಿಂತ ಹೆಚ್ಚಿನ ಪ್ರತಿಫಲಗಳನ್ನ ಅವನ ಜೀವಿತದಲ್ಲಿ ಅನುಗ್ರಹಿಸಿ, ಮೊದಲು ಅವನಿಗಿದ್ದಂಥ ಸಮೃದ್ಧಿಗಿಂತ, ಶ್ರೇಷ್ಠತೆಗಳಿಗಿಂತಲೂ ಉನ್ನತವಾದಂಥ ಶ್ರೇಷ್ಠವಾದಂಥ ಆಶೀರ್ವಾದಗಳನ್ನ ಕೊಟ್ಟು ಅವನನ್ನು ಘನಪಡಿಸಿದರು. ಇದೇ ಪ್ರಕಾರವಾಗಿ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನಿಮ್ಮ ಹಿಂದಿನ ಕಾಲವನ್ನು ನೋಡುವಾಗ, ಹಿಂದಿನ ಪರಿಸ್ಥಿತಿಯನ್ನು ನೋಡುವಾಗ ಆಗಲೇ ಚೆನ್ನಾಗಿದ್ದೆವು, ಆಗಲೇ ಎಲ್ಲ ಸಮಾಧಾನವಾಗಿ ಸಂತೋಷವಾಗಿತ್ತು. ಆದರೆ ಜೀವಿತದ ಒಂದು ಹಂತಕ್ಕೆ ಬರುವಾಗ ನನ್ನ ನಷ್ಟಗಳನ್ನು ಅನುಭವಿಸೋದಕ್ಕೆ ಪ್ರಾರಂಭಿಸಿದೆನು. ಜೀವಿತವು ಕೆಳಗಿನ ಹಂತಕ್ಕೆ ಇಳಿಯುವುದಕ್ಕೆ ಆರಂಭಿಸಿತು. ಕೊರತೆಗಳು ಉಂಟಾದವು, ಇಕ್ಕಟ್ಟುಗಳು ಉಂಟಾದವು, ಅನೇಕ ಶೋಧನೆಗಳನ್ನ, ತಡೆಗಳನ್ನ ಹಾದು ಹೋಗುತ್ತಾ ಇದ್ದೇನೆಂಬುದಾಗಿ ನೀವು ಯೋಚಿಸುತ್ತಾ ಇರುವುದಾದರೆ ಒಂದನ್ನು ಮಾತ್ರ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ದೇವರು ನಿಮ್ಮನ್ನು ಮೊದಲಿಗಿಂತ ಹೆಚ್ಚಾಗಿ ಆಶೀರ್ವದಿಸಬೇಕೆಂಬುದಾಗಿಯೇ ಈ ಒಂದು ಶೋಧನೆಯ ಹಾದಿಯಲ್ಲಿ ನಿಮ್ಮನ್ನು ಕರೆದೊಯ್ಯುತ್ತಾ ಇರುವಂಥದ್ದು. ಪರೀಕ್ಷೆ ಮುಗಿದ ನಂತರ ಯಾವ ರೀತಿಯಾಗಿ ಜಯ ಸಿಗುತ್ತದೋ, ಯುದ್ಧದ ನಂತರ ಯಾವ ರೀತಿಯಾಗಿ ವಿಜಯದಲ್ಲಿ ಸಂತೋಷ ಪಡುತ್ತಾರೋ ಅಂತಹ ಜೀವಿತವನ್ನ ನಿಮಗೆ ಕೊಡಬೇಕೆಂಬುದಾಗಿಯೇ ದೇವರು ಇಂಥ ಕಷ್ಟ ಕಾಲವನ್ನ ನಿಮಗೆ ಅನುಮತಿಸಿರುವಂಥದ್ದು. ಇದರಲ್ಲಿ ನಂಬಿಗಸ್ತತೆಯನ್ನ ಕಾದುಕೊಳ್ಳಿ. ಹೆಚ್ಚಾಗಿ ಏನು ಮಾಡುವುದಕ್ಕೆ ಇಲ್ಲದೇ ಇದ್ದರೂ ಕೂಡ ದೇವರ ಮುಂದೆ ಪ್ರಾರ್ಥನೆ ಮಾಡಿ ಆತನೊಟ್ಟಿಗಿರುವಂತಹ ಅನ್ಯೂನ್ಯತೆಯನ್ನ ಹೆಚ್ಚಿಸಿಕೊಳ್ಳಿ. ವಾಕ್ಯದಲ್ಲಿ ಬೆಳೆಯಿರಿ. ಪವಿತ್ರಾತ್ಮನ ಅನ್ಯೂನ್ಯತೆಯಲ್ಲಿ ನೀವು ಜೀವಿತವನ್ನ ನಡೆಸುವುದಾದರೆ ದುಃಖದ ದಿನಗಳು ಬೇಗನೆ ಕೊನೆಯಾಗಿ ನಿಮ್ಮ ದುಃಖವು ಸಂತೋಷವಾಗಿ ಬದಲಾಗುವಂತೆ, ವಿಶೇಷವಾದಂಥ ಎರಡರಷ್ಟು ಮಾನ ಗೌರವಗಳು ನಿಮ್ಮ ಜೀವಿತಗಳಲ್ಲಿ ಉಂಟಾಗುವಂತೆ ಕರ್ತನು ಕಾರ್ಯಗಳನ್ನು ಬದಲಾಯಿಸುತ್ತಾನೆ.
ಆದ್ದರಿಂದ ಈ ದಿವಸಗಳಲ್ಲಿ ನಾವು ಆರಾಧಿಸುವಂಥ ದೇವರು ನಮ್ಮ ವಿಷಯವಾಗಿ ಎಲ್ಲವನ್ನೂ ಕೂಡ ಮುಂಚೆಯೇ ತಿಳಿದು ಅದನ್ನು ಅರಿತು ಅದಕ್ಕನುಗುಣವಾಗಿ ನಮ್ಮನ್ನು ನಡೆಸುತ್ತಾ ಇದ್ದಾರೆ. ಆತನ ಕಣ್ಣಿಗೆ ತಪ್ಪಿಸಿ ಏನೂ ನಡೆಯುತ್ತಾ ಇಲ್ಲ. ಆದ್ದರಿಂದ ನಾವು ಆತನಿಗೆ ನಂಬಿಗಸ್ತರಾಗಿ ನಡೆದುಕೊಂಡರೆ ಸಾಕು, ನಿಶ್ಚಯವಾದ ಮೇಲುಗಳನ್ನು ಹೊಂದಿಯೇ ಹೊಂದುತ್ತೇವೆ ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೋಬನ ಜೀವಿತದಲ್ಲಿ ಅವನ ಮೊದಲನೆಯ ಸ್ಥಿತಿಗಿಂತಲೂ ಅವನ ಕಡೆಯ ಸ್ಥಿತಿಯನ್ನು ನೀನು ಹೆಚ್ಚಾಗಿ ಆಶೀರ್ವದಿಸಿದೆ. ಅದರ ಮಧ್ಯದಲ್ಲಿ ಕರ್ತನೆ ನೀನು ಅನುಮತಿಸಿದಂಥ ಎಲ್ಲ ಶೋಧನೆಗಳು, ಎಲ್ಲ ಕೇಡುಗಳು, ಎಲ್ಲ ದುಃಖಗಳು, ಇಕ್ಕಟ್ಟುಗಳು ಅಪ್ಪ ಅವನ ಮೇಲಿಗೆ, ಅವನ ಆಶೀರ್ವಾದಗಳಿಗೆ, ಅವನ ಜಯಕ್ಕೆ ಅದು ಕಾರಣವಾದಂತೆ. ಈ ದಿವಸದಲ್ಲಪ್ಪ ನಾನು ಕೇಳ್ತಾ ಇರುವಂಥ ಪ್ರತಿಯೊಂದು ಜೀವಿತಗಳಲ್ಲಿ ಕೂಡ ಅವರಪ್ಪ ಶೋಧನೆಯ ಕಾಲವನ್ನ, ಇಕ್ಕಟ್ಟುಗಳ ಕಾಲವನ್ನ, ನಿಂದೆ ಅವಮಾನಗಳನ್ನು ಎದುರಿಸುತ್ತಿರುವಂಥ ಈ ಸಮಯಗಳನ್ನ ನೀನು ನೋಡುತ್ತಾ ಇದೆಯಾ. ತಕ್ಕಂಥ ಬದಲಾವಣೆಗಳನ್ನ ಬೇಗನೆ ಉಂಟು ಮಾಡುತ್ತೀಯ. ಅದಕ್ಕೋಸ್ಕರ ಸ್ತೋತ್ರಗಳು ಕರ್ತನೆ. ಕಳೆದುಕೊಂಡದಕ್ಕಿಂತ, ನಷ್ಟವಾದಕ್ಕಿಂತ ಉನ್ನತವಾದಂಥ ಆಶೀರ್ವಾದಗಳನ್ನು, ಉನ್ನತವಾದಂಥ ಮೇಲುಗಳನ್ನು ಅಪ್ಪ, ಘನತೆ, ಮಾನ, ಗೌರವಗಳನ್ನಪ್ಪ ನೀನು ಅನುಗ್ರಹಿಸುತ್ತೀಯ. ಅದಕ್ಕಾಗಿ ನಿನಗೆ ಮಹಿಮೆ ಉಂಟಾಗಲಿ. ನಂಬಿಗಸ್ತತೆಯನ್ನು ಕಾದುಕೊಳ್ಳುವುದಕ್ಕೂ ನಿನ್ನ ಜೊತೆಯಲ್ಲಿ ಅನ್ಯೋನ್ಯವಾಗಿ ನಡೆದುಕೊಳ್ಳುವುದಕ್ಕೂ ಒಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷ ಕೃಪೆಗಳನ್ನು ಅನುಗ್ರಹಿಸು ಕರ್ತನೆ. ಪವಿತ್ರಾತ್ಮನ ಸಹಾಯವನ್ನು ಅನುಗ್ರಹಿಸು ಕರ್ತನೆ. ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾನೆ. ನಿನ್ನ ಅತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಾತ್ಮನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.